Grand presents Prajavani Kannada Cine Sammana powered by Amrut Noni Reach Root. ನಿಮ್ಮ ಜೊತೆ ನಾನು ನಿಖಿತಾ. ಹಾಗೆ ಸಾಕಷ್ಟು ವರ್ಷಗಳಿಂದ ಇವರ ಸಿನಿಮಾಗಳನ್ನ ನೋಡ್ತಾ ಬಂದಿದ್ದೀವಿ. One of the very well known directors. ಅವರ ಸಿನಿಮಾದ ಟೈಟಲ್ಸ್ಗಳಾಗಿರ್ಬೋದು, ಕ್ಯಾರೆಕ್ಟರ್ಸ್ ಆಗಿರ್ಬೋದು, ಇವತ್ತಿಗೂ ಎಷ್ಟೇ ವರ್ಷ ಆ ಸಿನಿಮಾ ನೋಡಿದ್ರು ಕೂಡ ಮನಸ್ಸಿನಲ್ಲಿ ಆ ಪಾತ್ರಗಳು ಅಚ್ಚುಳಿದಿರುತ್ತೆ. ಅಂತಹ ಒಂದು ಪಾತ್ರವನ್ನು ಕ್ರಿಯೇಟ್ ಮಾಡಿರುವಂತಹ ನಿರ್ದೇಶಕರಾಗಿರುವಂತಹ ನಾಗತಿಹಳ್ಳಿ ಚಂದ್ರಶೇಖರ್ ಅವರು ನಮ್ಮ ಜೊತೆಲಿದ್ದಾರೆ. ನಮಸ್ಕಾರ ಸರ್.
Thanks Nikhita.
ಧನ್ಯವಾದಗಳು ಸರ್. ಹೇಗೆ ಅನಿಸ್ತಾ ಇದೆ Prajavani ಕನ್ನಡ ಸಿನಿಮಾ ಸೀಸನ್ 2ನ ಭಾಗಿಯಾಗಿದ್ದೀರಿ ನೀವು, ಬಂದಿದ್ದೀರಿ ಇವತ್ತು, ಹೇಗೆ ಅನಿಸ್ತಾ ಇದೆ?
ಮೊದಲಿಗೆ ನನ್ನ ಮೆಚ್ಚಿನ ದಿನಪತ್ರಿಕೆ Prajavani ಮತ್ತು ಪ್ರಜಾವಾಣಿಯ ಬಳಗ, ಅಲ್ಲಿಯ ಸುಧಾ, ಮಯೂರ ಎಲ್ಲ. ಯಾಕೆಂದರೆ ಈ ಒಂದು ಮಾಧ್ಯಮ ಗುಚ್ಛ ಏನಿದೆ, ಇವುಗಳು ನಮ್ಮನ್ನು ಕತೆಗಾರರಾಗಿ, ಬರಹಗಾರರಾಗಿ ಬೆಳೆಸಿದಂಥವು. ಅದಕ್ಕೆ ನಾನು ಮೊದಲಿಗೆ ಅದಕ್ಕೆ ಕೃತಜ್ಞತೆ. ಆ ಕಾಲದಿಂದ ಸಂಪಾದಕರುಗಳು ನಮ್ಮ ಕಥೆಗಳನ್ನು ಪ್ರಕಟಿಸಿ ನಮ್ಮನ್ನು ಬೆಳೆಸಿದರು. ಆ ದೃಷ್ಟಿಯಿಂದ Prajavani ನನಗೆ ವೈಯಕ್ತಿಕವಾಗಿ ನನ್ನ ಆತ್ಮಕ್ಕೆ ಪ್ರಿಯವಾದ ಪತ್ರಿಕೆ.
ಹ್ಮ್
ಎರಡನೇದು, ಇಂಥ ಒಂದು ದೊಡ್ಡ ಅತ್ಯಧಿಕ ಓದುಗರನ್ನು ಸಂಪಾದಿಸೋದು ಅಷ್ಟೇ ಅಲ್ಲ, ಅದ್ರ ಜೊತೆಗೆ ಒಂದು ಸಾಮಾಜಿಕ ಜಾಗೃತಿಯನ್ನು ಮಾಡೋದು ಇಂಥ ಪತ್ರಿಕೆ ಯಾಕೆ ಸಿನಿಮಾಕ್ಕೇನೋ ಮಾಡ್ತಾ ಇಲ್ಲ ಅಂತ ಒಂದು ಕೊರಗಿತ್ತು.
ಹ್ಮ್
ಸರಿಯಾಗಿ ಹೋದ ವರ್ಷ ಪ್ರಾರಂಭ ಮಾಡಿದಾಗ ನಮಗೆಲ್ಲ ಸಂತೋಷ ಆಯಿತು.
ಹೌದು.
ಯಾಕೆಂತಂದರೆ ಒಂದು ಪತ್ರಿಕೆಗೆ ಚಲನಚಿತ್ರಕ್ಕೆ ಕೂಡ ಒಂದು ಆದ್ಯತೆ ಕೊಟ್ಟರಲ್ಲ ಅಂತ.
ಹ್ಮ್
ಇದು ಎರಡನೇ ವರ್ಷ. ನಾನು ಹೋದ ವರ್ಷ ಕೂಡ ಬಂದಿದ್ದೆ. ಹೀಗಾಗಿ ಕನ್ನಡ ಸಿನಿ ಸನ್ಮಾನ ಅನೇಕ ದೃಷ್ಟಿಯಿಂದ ಮುಖ್ಯ.
ಹ್ಮ್
ಮೊದಲನೇದಾಗಿ ಬಹಳ ಮುಖ್ಯವಾದ್ದು ಏನು ಅಂತಂದರೆ, ಬೇರೆ ಬೇರೆ ಕಾರಣಕ್ಕೆ ಆಘಾತಕ್ಕೊಳಗಾಗಿರುವಂಥ ಕನ್ನಡ ಚಲನಚಿತ್ರ, ಸೊರಗಿ ಹೋಗಿರೋ ಕನ್ನಡ ಚಲನಚಿತ್ರ, ಸೋತು ಹೋಗಿರುವಂಥ ಚಲನಚಿತ್ರಕ್ಕೆ Prajavani ಕೊಡುವಂಥ ಇಂಥ ಒಂದು ಪ್ರಶಸ್ತಿ ಪುರಸ್ಕಾರ, ಅಲ್ಲಿ ನಾಮನಿರ್ದೇಶನ ಆಗಿರ್ಬೋದು, ಅಂತಿಮ ಪ್ರಶಸ್ತಿ ಪಡೆದಿರೋದಿರ್ಬೋದು, ಎಲ್ಲರಿಗೂ ಕೂಡ ಹೊಸ ಚೈತನ್ಯವನ್ನು ತಂದು ಕೊಡುತ್ತೆ, ಹೊಸ ಹುರುಪನ್ನು ತಂದು ಕೊಡುತ್ತೆ, ಏನಾದರೂ ಮಾಡಬೇಕು ಅಂತ. ಯಾಕಂದರೆ Prajavani ಗುರುತಿಸಿದೆ ಅಂತ ಹೇಳಿ.
ಹ್ಮ್
ಯಾಕಂದರೆ Prajavani ಯಾವುದನ್ನಾದರೂ ಎತ್ತಿ ಹಿಡಿದ್ರೆ ಅದು ಜನಪರವಾಗಿರುತ್ತೆ, ನಿಷ್ಪಕ್ಷಪಾತವಾಗಿರುತ್ತೆ.
ಹೌದು.
ಈ ದೃಷ್ಟಿಯಿಂದ ಕನ್ನಡ ಸಿನಿ ಸಮ್ಮಾನ ಏನಿದೆ, ಇದಕ್ಕೆ ನಾನು ಹೃತ್ಪೂರ್ವಕವಾಗಿ Prajavani ಬಳಗವನ್ನು ಅಭಿನಂದಿಸ್ತಾ, ಪ್ರಶಸ್ತಿ ಪುರಸ್ಕೃತರನ್ನು, ಪ್ರಶಸ್ತಿಯಲ್ಲಿ ಭಾಗವಹಿಸಿದ ನಾಮನಿರ್ದೇಶಿತ ಸ್ಪರ್ಧಿಗಳನ್ನು ಕೂಡ ನಾನು ಮನಸಾರೆ ಮೆಚ್ಚುತ್ತಾ ಅಭಿನಂದಿಸ್ತೀನಿ.
ಧನ್ಯವಾದಗಳು ಸರ್. ಕಳೆದ ಬಾರಿ Prajavani ಕನ್ನಡ ಸಿನಿ ಸಮ್ಮಾನದ ತೀರ್ಪುಗಾರರ ಸಮಿತಿಯಲ್ಲೂ ಕೂಡ ನೀವಿದ್ರಿ. ಇವಾಗ ಸಾಕಷ್ಟು ಜನ ನಿರ್ದೇಶಕರು ಬರ್ತಾ ಇದ್ದಾರೆ, ಅವರಿಗೆ ಏನಾದ್ರೂ ನೀವು ಕಿವಿ ಮಾತು ಹೇಳೋದಿದ್ರೆ ಎರಡು ಸಲ.
ಮೊದಲನೇದಾಗಿ ನನಗೆ ಈ ಕಿವಿ ಮಾತು, ಸಲಹೆ, ಪಿಸು ಮಾತು, ಮಾರ್ಗದರ್ಶನ ಇದರಲ್ಲಿ ನಂಬಿಕೆ ಇಲ್ಲ.
ಹ್ಮ್ ಹ್ಮ್
ಯಾಕೆಂದರೆ ಒಬ್ಬ ನಿರ್ದೇಶಕ ಸೃಜನಶೀಲವಾಗಿ ಸ್ವಯಂಭೂವಾಗಿ ಯೋಚಿಸ್ತಿರ್ತಾನೆ, ಇಂಡಿಪೆಂಡೆಂಟ್ ಆಗಿರ್ತಾನೆ, ಕ್ರಿಯೇಟಿವ್ ಆಗಿರ್ತಾನೆ. ಅವನು ಅಂದ್ಕೊಂಡಿದ್ದೇನೋ ಮಾಡ್ತಾನೆ, ಯಾರ ಹಿತವಚನಗಳು ಅಲ್ಲಿ ನಡೆಯಲ್ಲ ಫಸ್ಟ್ ಆಫ್ ಆಲ್. ಆದರೆ ಇವತ್ತು ಬರ್ತಿರ್ತಕ್ಕಂಥ ಏನು ಅತಿವೃಷ್ಟಿ ಇದೆ, Karnataka ತುಂಬ ಅತಿವೃಷ್ಟಿ ಏನಿದೆ ಮಳೆಗಾಲ, ಹಾಗೆ ಸಿನಿಮಾದಲ್ಲೂ ಕೂಡ ಅತಿವೃಷ್ಟಿ ಇದೆ. ಅತಿವೃಷ್ಟಿ ಅಪಾಯಕಾರಿ ಕೂಡ. ಅದರಿಂದ ಎಲ್ಲೋ ಒಂದು ಕಡೆ ಸಂಖ್ಯೆ ಜೊತೆಗೆ ಗುಣಮಟ್ಟ ಬ್ಯಾಲೆನ್ಸ್ ಆಗುವಾಗೆ ನಾವೆಲ್ಲ ನಿರ್ವಹಿಸಬೇಕಾಗಿದೆ. ಬರೀ ಸಂಖ್ಯೆಯೇ ಮುಖ್ಯ ಆಗಲ್ಲ, ಅದರ ಜೊತೆಗೆ ಗುಣಮಟ್ಟ ಕೂಡ ಮುಖ್ಯ ಆಗುತ್ತೆ. ಕನ್ನಡ ಅಂಥದ್ದೊಂದು ಆತ್ಮಾವಲೋಕನದ ಸಂದರ್ಭದಲ್ಲಿದೆ ಈಗ ಅನ್ಸನ್ಸುತ್ತೆ. ಬಹಳ ಭರವಸೆ ಹುಟ್ಟಿಸುವಂಥ ಕಡಿಮೆ ಬಜೆಟಲ್ಲಿ ಚಿತ್ರಗಳನ್ನು ಮಾಡ್ತಕ್ಕಂಥ ಯಂಗ್ ಫಿಲ್ಮ್ ಮೇಕರ್ಸ್, ನಿರ್ಮಾಪಕರು, ನಿರ್ದೇಶಕರು ಇಬ್ಬರಿಗೂ ಕೂಡ ಈಗ ಚಾಲೆಂಜಸ್ ಇದೆ. ಚೆನ್ನಾಗಿ ಕೆಲಸ ಮಾಡ್ತಿದ್ದಾರೆ. ಕನ್ನಡದಲ್ಲಿ ಭರವಸೆ ಹುಟ್ಟತಕ್ಕಂಥ ಅನೇಕ ನಿರ್ದೇಶಕರು ಮತ್ತು ಅವರಿಗೆ ಬೆನ್ನಿಗೆ ನಿಂತ ನಿರ್ಮಾಪಕರು ಬಹಳ ಮುಖ್ಯವಾಗಿ ಹೇಳಬೇಕಾದ್ದು ಅದು ಬರ್ತಿದೆ. ಅದೆಲ್ಲಕ್ಕೂ ಪೂರಕವಾಗಿ ನಮ್ಮ Prajavani ಯ ಸಿನಿ ಸಮ್ಮಾನ ಬಂದಿದೆ. ಹೀಗಾಗಿ ಎಲ್ಲರಿಗೂ ಅಭಿನಂದಿಸ್ತಾ ಇದರಲ್ಲಿ ಅತ್ಯಂತ ಸಂತೋಷದಿಂದ ಈ ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸ್ತಾ ಇದ್ದೇನೆ.
Thank you sir, ನಿಮ್ಮ ಬೆಂಬಲ ಯಾವಾಗಲೂ ಹೀಗೆ ಇರಲಿ. Thank you sir.
ಖಂಡಿತವಾಗಿ.
Thank you.
Thank you ಮಾ.